ನಮಸ್ತೆ ಶಾರದಾದೇವಿ ಸರಸ್ವತಿ ಮತಿಪ್ರದೆ ವಸತ್ವಂ ಮಮ ಜಿಹ್ವಾಗ್ರೇ ಸರ್ವವಿದ್ಯಾಪ್ರದಾ ಭವ. ವಿದ್ಯಾಂ ದೇಹಿ ಯಶೋ ದೇಹಿ ಕವಿತ್ವಂ ದೇಹಿ ದೇವಿ ಮೇ ಮೂಢತ್ವಂಚ ಹರೇ ದೇವಿ ತ್ರಾಯಿ ಮಾಂ ಶರಣಾಗತಂ. ಸದ್ಗುರುಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ಸರಸ್ವತ್ಯೈ ನಮಃ. ಇವತ್ತಿನ ವಿಶೇಷವಾಗಿ ನಮ್ಮ ವಸಿಷ್ಠಾಶ್ರಮದಲ್ಲಿ ಸಹಸ್ರ ನಾರಿಕೇಳ ಗಣಯಾಗ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಸಹಸ್ರ ನಾರಿಕೇಳ ಗಣಯಾಗ ಅಂತ ಅಂದರೆ ಇದು ಕೇವಲ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಸ್ವಾರ್ಥಕ್ಕೋಸ್ಕರ ಮಾಡುವಂಥದ್ದಲ್ಲ. ಇದು ಲೋಕ ಕಲ್ಯಾಣಾರ್ಥವಾಗಿ ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಸುಖಮಯವಾಗಿ ಜೀವನವನ್ನು ಮಾಡಬೇಕು, ಆ ಉದ್ದೇಶಕ್ಕೋಸ್ಕರ. ಎಲ್ಲರ ಪ್ರತಿಯೊಬ್ಬ ವ್ಯಕ್ತಿಯ ಮೂಲ ಉದ್ದೇಶ ಏನು? ದುಡ್ಡು ಸಂಪಾದನೆ ಮಾಡೋದೇನಕ್ಕೆ? ಸುಖವಾಗಿರಬೇಕು. ವಿದ್ಯೆ ಗಳಿಸೋದೇನಕ್ಕೆ? ಸುಖವಾಗಿರಬೇಕು. ಅಥವಾ ಶ್ರಮ ಪಡೋದೇನಕ್ಕೆ? ಸುಖವಾಗಿರಬೇಕು. ಬುದ್ಧಿ ಉಪಯೋಗಿಸೋದೇನಕ್ಕೆ? ಸುಖ. ಅವನು ಮೂಲ ಮನುಷ್ಯನ ಯಾವುದೋ ಒಂದು ಮೂಲ ಉದ್ದೇಶ ಏನು? ಸುಖಮಯವಾದ ಜೀವನವನ್ನು ನಡೆಸಬೇಕು. ಈ ರೀತಿಯಾಗಿ ಆ ಭಗವಂತ ಎಲ್ಲರಿಗೂ ಕೂಡ ಸುಖಮಯವಾದ ಜೀವನ ನಡೆಸಬೇಕಾದ್ರೆ ಏನೇನು ಬೇಕೋ ಅಷ್ಟನ್ನೆಲ್ಲ ಭಗವಂತ ಕರುಣಿಸ್ಲಿ. ಆ ಉದ್ದೇಶಕ್ಕೋಸ್ಕರವಾಗಿ ಪ್ರಮುಖವಾಗಿ ಇವತ್ತು ಸಹಸ್ರ ನಾರಿಕೇಳ ಗಣಯಾಗವನ್ನು ನಮ್ಮ ವಸಿಷ್ಠಾಶ್ರಮದಲ್ಲಿ ಮಾಡಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಗಣೇಶನನ್ನ ಮತ್ತು ಮಹಾಲಕ್ಷ್ಮಿಯನ್ನು ಕುರಿತು ಸಾವಿರದ ಎಂಟು ಸಾವಿರ ಸಂಖ್ಯೆ ಹೋಮ ಮತ್ತು ದೂರ್ವೆಯಿಂದ ಹದಿನೈದು ಸಾವಿರ ಸಂಖ್ಯೆ ಇತ್ಯಾದಿಗೆ ಪ್ರಮುಖವಾಗಿ ಹದಿನಾರಕ್ಕಿಂತ ಹೆಚ್ಚಿಗೆ ಸಾವಿರ ಸಂಖ್ಯೆಯಲ್ಲಿ ದ್ರವ್ಯಗಳಿಂದ ಹೋಮ ಆಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಸಾವಿರದ ನೂರ ಹನ್ನೊಂದು ತೆಂಗಿಕಾಯಿ ತೆಂಗಿನಕಾಯಿಗಳನ್ನು ಇದನ್ನು ಉಪಯೋಗಿಸಿ ಲೋಕ ಕಲ್ಯಾಣಾರ್ಥವಾಗಿ ಇವತ್ತನ್ನು ಸಹಸ್ರ ನಾರಿಕೇಳ ಗಣಯಾಗವನ್ನು ಮಾಡಿದ್ದೇವೆ. ಈ ವಸಿಷ್ಠಾಶ್ರಮದ ಅಥವಾ ಈ ಯಾಗದ ಪ್ರಮುಖ ಉದ್ದೇಶ ಅಂತ ಅಂದರೆ, ನಾವು ಭಗವಂತ ಪ್ರಮುಖವಾಗಿ ನಮಗೆ ಎಲ್ಲವನ್ನು ನೀಡಿದ್ದಾನೆ. ಏನು ಅಂತಂದರೆ, ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ಹಸುವಿನಿಂದ ಯಾರು ಸಾಯಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವನಿಗೆ ಏನು ಆಹಾರ ಬೇಕೋ ಅದನ್ನು ಭಗವಂತ ಯಥಾಶಕ್ತಿಯಾಗಿ ಅವನ ಯೋಗ್ಯತಾನುಸಾರ ನೀಡ್ತಾ ಇದ್ದಾನೆ, ಹೌದಲ್ವ? ಅದೇ ರೀತಿಯಾಗಿ ಯಾರು ನನಗೆ ಉಡ್ಕೊಳಕ್ಕೆ ಬಟ್ಟೆ ಇಲ್ಲ ಅನ್ನೋದಿಲ್ಲ, ಅದನ್ನು ಕೂಡ ಭಗವಂತ ಕರುಣಿಸ್ತಾ ಇದ್ದಾನೆ. ಇರೋಕ್ಕೆ ಪೂರ್ತಿ ನನ್ನ ನೆಲೆನೇ ಇಲ್ಲ ಅಂತ ಇಲ್ಲ, ಒಂದು ಮನೆಯೋ ಅಥವಾ ಬಾಡಿಗೆನೋ ಏನೋ ಒಂದು ಭಗವಂತ ಆ ಟೈಮಿಗೆ ಕರುಣಿಸಿದ್ದಾನೆ. ಇಷ್ಟೆಲ್ಲ ನೀಡಿರುವಂಥ ಭಗವಂತ ಹ್ಮ್ ಇಷ್ಟೆಲ್ಲ ನಮಗೆ ಕೊಡ್ತಾ ಇದ್ದಾನೆ. ಆದರೆ ಭಗವಂತನಿಗೆ ನಾವು ಪುನಃ ನಾವೇನು ಮಾಡ್ತಾ ಇದ್ದೀವಿ, ಇದನ್ನು ಪ್ರತಿಯೊಬ್ಬರು ಯೋಚನೆ ಮಾಡುವಂಥ ವಿಚಾರ. ಹಾಂ, ಇಷ್ಟೆಲ್ಲ ಭಗವಂತ ನಮ್ಗೆ ನೀಡ್ತಾ ಇದ್ದಾನೆ, ಆದರೆ ಪುನಃ ನಾವು ಭಗವಂತನಿಗೆ ಇಷ್ಟೆಲ್ಲ ಕೊಟ್ಟಿರುವಂಥ ಭಗವಂತನ ನಮ್ಗೆ ದಿನ ಬೆಳಗ್ಗೆದು ಒಂಚೂರಾದರೂ ಸ್ಮರಣೆ ಮಾಡ್ತಾ ಇದ್ದೀವಾ? ಅಥವಾ ಊಟಕ್ಕೆ ಮುಂಚೆ ನಾನು ಇವತ್ತು ಭಗವಂತ ಕೊಟ್ಟಿರುವಂಥ ಊಟ ನಾನು ಸೇವನೆ ಮಾಡ್ತಾ ಇದ್ದೀನಿ ಅನ್ನೋ ಮನೋಭಾವ ಎಲ್ಲರಲ್ಲಿ ಇದೆಯಾ? ಭಗವಂತ ಇದನ್ನು ಕರುಣಿಸಿದ್ದಾನೆ ಅಂತ ಇದನ್ನು ಪ್ರತಿಯೊಬ್ಬರಲ್ಲೂ ಬೆಳೆಸೋದು. ಅಂದರೆ ಪ್ರತಿನಿತ್ಯವೂ ಕೂಡ ಭಗವಂತನ ಆರಾಧನೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು.
ಈ ದೇವರ ಪೂಜೆ ಕೇವಲ ಬ್ರಾಹ್ಮಣರು ಅಥವಾ ಬೇರೆ ಇನ್ಯಾರು ಅಂಥವ್ರು ಮಾತ್ರ ಮಾಡಬೇಕು ಅನ್ನೋದಿಲ್ಲ. ಸಾಮಾನ್ಯ ಜವನು ಜ ಪ್ರತಿಯೊಬ್ಬ ಸಾಮಾನ್ಯ ಜನನು ಕೂಡ ಭಗವಂತನ ಆರಾಧನೆ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರನೇ ಈ ವಸಿಷ್ಠಾಶ್ರಮ ಇರುವಂಥದ್ದು. ಅಂದರೆ ಸಾಮಾನ್ಯ ವ್ಯಕ್ತಿಗಳಿಗೂ ಕೂಡ ನಿತ್ಯ ದೇವಾರ್ಚನೆ ಅಂದರೆ ದೇವರ ಪೂಜೆ ಹೇಗೆ ಮಾಡಬೇಕು, ಅವನು ಕೂತ್ಕೊಂಡು ಗಂಟಾಗಂಟಲೆ ಪೂಜೆ ಮಾಡುವಂಥ ಅವಶ್ಯಕತೆ ಇಲ್ಲ. ಕೇವಲ ಒಂದು ಐದು ನಿಮಿಷದಲ್ಲಿ ಭಗವಂತನ ಉಪಾಸನೆ ಯಾವ ರೀತಿ, ಐದರಿಂದ ಹತ್ತು ನಿಮಿಷದಲ್ಲಿ ಯಾವ ರೀತಿ ಮಾಡಬೇಕು, ಇದನ್ನೆಲ್ಲ ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ತಿಳಿಸ್ಕೊಡುವಂಥ ಉದ್ದೇಶಕ್ಕೋಸ್ಕರನೇ ಈ ವಸಿಷ್ಠಾಶ್ರಮ ಇರೋದು. ಅದರ ಆರಂಭವಾಗಿ ಇವತ್ತು ಲೋಕ ಕಲ್ಯಾಣಾರ್ಥವಾಗಿ ಸಹಸ್ರನಾರಿಕೇಳ ಗಣಯಾಗವನ್ನು ಮಾಡಿದ್ದೇವೆ. ಆ ಭಗವಂತನ ಅನುಗ್ರಹದಿಂದ ಎಲ್ಲ ಸುಸೂತ್ರವಾಗಿ ನಡೆದು ಸುಸೂತ್ರವಾಗಿ ಎಲ್ಲ ರೀತಿ ಕಾರ್ಯಕ್ರಮವು ನಡೆದಿದೆ. ಅದೇ ರೀತಿಯಾಗಿ ಆ ಭಗವಂತನ ಅನುಗ್ರಹದಿಂದ ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತರಿಗೂ ಕೂಡ ಆ ಅವರು ಏನೇನು ಈಪ್ಸಿತ ಪದಗಳನ್ನು, ಅಂದರೆ ಅವರು ಏನೇನು ಮನಸ್ಸಲ್ಲಿ ಆಲೋಚನೆ ಮಾಡ್ತಾರೋ ಅದೆಲ್ಲವನ್ನು ಭಗವಂತ ಕರುಣಿಸಲಿ ಅಂತ ನಾನು ಈ ಮುಖಾಂತರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸತ್ಯ ಸಂತು ಯಜಮಾನಸ್ಯ ಕಾಮಾಃ.
ಸುಮಾರು.